ಮಾನವ ಕುಲದ ಉದ್ಧಾರಕ್ಕಾಗಿ ತಪೋರತ್ನ ಬಾಲ ತಪಸ್ವಿ ದ್ವಿತೀಯ ಸಾಂಬ ಶಿವಾಚಾರ್ಯರು ಕೇಸರಿ ಮಠ, ಸಲಗರ ಮಠ, ನಿಟ್ಟೂರ ಮಠ ಹಾಗೂ ಉಮ್ಮರ್ಗ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ದ್ವಿತೀಯ ಸಾಂಬ ಶಿವಾಚಾರ್ಯರ ಒಂದು ಶ್ರಾವಣ ಮಾಸದ ಮಹಾಪೂಜೆ ಹಾಗೂ ಇಷ್ಟಲಿಂಗ ಮಹಾಪೂಜೆ ರುದ್ರ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜರುಗ್ತಾ ಇದೆ. ಈ ಒಂದು ದಿವ್ಯ ಕಾರ್ಯಕ್ರಮಕ್ಕೆ ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಕರ್ನಾಟಕದಿಂದ ತಂಡೋಪತಂಡವಾಗಿ ಜನರು ಹರಿದು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕೃತಾರ್ಥರಾಗ್ತಾ ಇದ್ದಾರೆ. ಅದೇ ರೀತಿ ಮೂರನೇ ಸೋಮವಾರ ಲಾತೂರ್ ಜಿಲ್ಲೆ ನಿಟ್ಟೂರು ತಾಲೂಕಿನಿಂದ ಸುಮಾರು 5,000 6,000 ಜನ ಪಾದಯಾತ್ರೆ ಮುಖಾಂತರ ಗುಲ್ಬರ್ಗ ನಗರಕ್ಕೆ ಬಂದು ನಗರದಿಂದ ಕೇಸರಿ ಬೆಟ್ಟಕ್ಕೆ ತಲುಪಿ ಅವತ್ತಿಂದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದರ್ಶನ ಪಡೆದು ಕೃತಾರ್ಥರಾಗ್ತಾರೆ. ಹೋದ ಬಾರಿ ಇಂಗ್ಲೆಂಡ್ ದಿಂದ ಸುಮಾರು 7-8 ಜನ ಸೈಂಟಿಸ್ಟ್ಗಳು ಬಂದಿದ್ರು ಮಹಾಪೂಜೆಯ ಕಾರ್ಯಕ್ರಮದಲ್ಲಿ ನೋಡಲು, ಭಾಗವಹಿಸಲು. ಈ ಬಾರಿ ಆದ್ರೂ ಕೂಡ ಆ ಒಂದು ಇಂಗ್ಲೆಂಡ್ ದಿಂದ ಸೈಂಟಿಸ್ಟ್ಗಳ ಒಂದು ತಂಡ ಈ ಸರ್ತಿನೂ ಈ ಮಹಾಪೂಜೆಯಲ್ಲಿ ಪಾಲ್ಗೊಳ್ಳಲು ಬರ್ತಾ ಇದೆ. ಅದೇ ರೀತಿ ಭವ್ಯವಾದಂಥ ಸಂಗೀತದ ಮುಖಾಂತರ, ಸಂಗೀತದ ಸಂಗಡ ಭಜನಾ, ಬಾಜಂತ್ರಿ ಇವೆಲ್ಲ ಕೂಡಿ ಒಂದು ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆ ಜರುಗ್ತದೆ. ತಾವುಗಳೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದರ್ಶನ ಪಡೆದು ಕೃತಾರ್ಥರಾಗಬೇಕಂತ ಹೇಳಿ ಮಹಾನಗರದ ಜನತೆಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನತೆಗೆ ನಾನು ಜಿಲ್ಲಾ ಸಾಂಬ ಸೇನೆ ವತಿಯಿಂದ ಕೇಳ್ಕೊತಾ ಇದ್ದೀನಿ.
ನಮ್ಮ ತಪೋರತ್ನರಾದ ಬಾಲತಪಸ್ವಿ ದ್ವಿತೀಯ ಸಾಂಬ ಶಿವೇಶ್ವರರು ಒಂದಲ್ಲ ಎರಡಲ್ಲ ಹಲವಾರು ಒಂದು ಪವಾಡಗಳನ್ನ ನಮ್ಮ ಜನ ಸಾಮಾನ್ಯ ಜನರಿಗೆ ತೋರಿಸಿಕೊಟ್ಟಾರ. ಯಾಕಂತಂದ್ರೆ ಒಂದು ಜೀವನವನ್ನ ಪುನರ್ಜೀವನವನ್ನಾಗಿ ಮಾಡಿದಂತಹ ಮಹಾತ್ಮರು ಇವರು. ಈ 5ನೇ ತಾರೀಕಿನಿಂದ ಈ 5/8/24ರಿಂದ 3/9/24ರವರೆಗೆ ಕಾರ್ಯಕ್ರಮಗಳನ್ನು ಸಾಗಿ ಬರ್ತಾ ಇದೆ. ಇದು ಒಂದಲ್ಲ, ಹಲವಾರು ಕಡೆಗಿಂದ ಆಂಧ್ರ, ಮಹಾರಾಷ್ಟ್ರದಿಂದ ಕೂಡ ಜನರು ತಂಡೋಪತಂಡವಾಗಿ ಬಂದು ಕೇಸರಿ ಬೆಟ್ಟದಲ್ಲಿ ಒಂದು ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಭಾಗಿಯಾಗಿ ಎಲ್ಲರೂ ಕೂಡ ಇದರಲ್ಲಿ ಯಾರು ಭಾಗಿಯಾಗ್ಯಾರ ಅಂತ ಕೇಳಿದ್ರೆ ಅವರಿಗೆ ಮನೆಗೆ ಶಾಂತಿ ಎಲ್ಲ ಒಂದು ವಿಶ್ವಾಸವನ್ನ ಅವರಿಗೆ ತಟ್ಟದ. ಅದಕ್ಕಾಗಿನೇ ಜನರು ತಂಡೋಪತಂಡವಾಗಿ ದಿನ ದಿನೇವಾಗಿ ಜಾಸ್ತಿ ಆಗ್ತಾ ಇಲ್ಲ. ಯಾಕಂತ ಕೇಳಿದ್ರೆ ಇವರ ಪವಾಡಗಳನ್ನ ಅಷ್ಟು ಸಾಮಾನ್ಯ ಅಲ್ಲ, ಬಹಳ ಪವಾಡಗಳನ್ನ ಈ ಸತ್ತಂತ ಜನರೇ ಪುನರ್ಜೀವನ ಮಾಡೋದಂತಂದ್ರ ಬಹಳ ಅಸಾಧ್ಯವಾದ ಮಾತ. ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೋದ ಸಲ ಇಂಗ್ಲೆಂಡ್ದವ್ರನ್ನು ಕೂಡ ಬಂದರು, ಈ ಸಲನು ಬರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಸುತ್ತಮುತ್ತಲಿನ ಗ್ರಾಮದವರು, ಪರ್ತವಾದ ಸರಡಿಗೆ ಎಲ್ಲ ಗ್ರಾಮದವ್ರನ್ನು ಕೂಡ ಮತ್ತು ಸಾಂಬ ಶಿವಯೋಗೇಶ್ವರರ ಸಲಗರದಲ್ಲಿ ಕೂಡ ಅಲ್ಲಿ ಒಂದು ಮಠ ಮತ್ತು ಕೇಸರಿ ಬೆಟ್ಟದಲ್ಲಿ ಮಠ, ಎಲ್ಲಾ ಮಠಗಳಲ್ಲಿ ಪಾವನರಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪಾವನರಾಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ.